ಅಯ್ಯೋ ಶಿವನೇ ಕನ್ನ ಹೋಗತ್ತಾಗಿ ಅವ್ವ. ಕೊಟ್ಟಿಗೆ ಏನು ಕೊಸ ಎತ್ತಿ ತಪ್ಪೆ ಗೋರಿ ಹಾಲು ಕರೆದು ಅಯ್ಯವ್ವ 5 ಗಂಟೆ ರಾತ್ರಿಗೆ ಎತ್ತಿ ಮಾಡಿಬಿಟ್ಟು ಇನ್ನೂ ಎತ್ತಗೆ ಅದು ಏನು ಮಾಡಿದಳ ಕಣೆ ಕಣವೆ. ಲೇ ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮೀ.
ಏನಂಗೆ ಬಡ್ಕಂಡಿ?
ಏನು ತೊಡಗಲ್ ಬಾಯ್ ಮುಣ್ಣಕ ಏನು ಬಡ್ಕತ್ತಿದ್ದ ನಾನು? ಇದಕ್ಲ ಏನು ಕೇಡ್ ಬಂದಿದ್ದ ಕೇಡ್ ನಿನಗೆ? ಅಲ್ಲ ನಾನೇನಂತ ಅಂದೆ ನಾನು? ಏನಾದ್ರು ಬೋದ್ನಾ ಆಡದ್ನಾ? ಹಾ ನೀನು ತಿಥಿ ಮಾಡಕನ ಹೋಗು, ಎಲ್ಲ ಅವಳು ನೀನು ಇರ್ತಿ.
ಏನು ಈಗ ಎಟ್ಕಟ್ಕೆ ಏನು ಏನಂಗೆ ಪಟ ಪಟ ಅಂತೀಯೇ ಏನವ?
ಅಲ್ಲಕಲೆ ನಾನು ಎದ್ದೆ 5 ಗಂಟೆ ರಾತ್ರಿಗೆ ಹೋಗಿ ತಪ್ಪೆಗೆ ಹೋರಿ ಹಾಲು ಕರ್ದಿ ಹಾಲು ತಗೊಂಡೋಗಿ ಡೈರಿಗೆ ಹಾಕ್ಬಿಟ್ಟು ಬಂದೀವ್ನಿ. ಇನ್ನು ಮೇಕೆದಲ್ದೇ ಮಲಗಿದ್ದಾಳೆ, ಇನ್ನು ಬೆಳಕಾಗಿಲ್ವಾ? ಹಾಂ ನಾನು ಬೀದಿ ಕಸ ತೊಡ್ಬಿಟ್ರೆ ಹಂಗಲ್ಲ ಬಿಟ್ಟಾಳೆ ಅನ್ಕೊ ಹೋಗಿವ್ನಿ. ನೋಡಕ್ ಬೀದಿ ಕಸ ಹೆಂಗೆ ಬಿದ್ದಿದ್ದು ಅಂತ ತೊಡೆ ಕಟ್ತಿಲ್ವಾ? ಅವಳಿದ್ದಾಗ ಮಾಡ್ಕೊಳಕ್ಕೆ ಅವಳೆಲ್ಲನೂ ಅವಳಿಲ್ದ ಹೋದಾಗ ಒಂಚೂರು ಬಾಕಲ್ ತೊಳೆದ್ಬಿಟ್ಟು ಒಂಚೂರು ಹಿಟ್ಟು ಮಾಡಕ್ಕೆ ಹೋಯ್ಕಿಲ್ವಲ್ಲ, ಹಂಗೆ ಬುದ್ಧಿ ಕಲಿಯೋದು.
ಅಲ್ಲ ಆಲೆ ಹೋಗಿ ಒಂದು ವಾರ ಆಗದ್ರ ಗಂಡು ಬರ್ತವೆ ಅಲ್ಲೇ ಕೂತಾರಲ್ಲ, ಬರಕೇಳಕ್ಕಾಯ್ತಿಲ್ಲ ನೀನು ಬೇಗ ಬನ್ನಿ ಅಂದ್ಬಿಟ್ಟು. ನನ್ನ ಹೆಡ್ತಿಗೆ ಹುಷಾರಿಲ್ಲ ಅನ್ಕೊಂಡು ಅವಳೇ ಮನ್ಗಳೇ ಅವಳಿಗೆ ಹಾಕಿರಕತ್ ಹೋಗಿ ಮಾಡೋಗು.
ಓಹೋ ಏನು ಸರಿ ಇಲ್ಲ, ಅಳ್ಕೊಂಡಿದ್ದ ಅಳ್ಕೊಂಡಿದ್ದಲ್ಲ ಏಕ್ರಿ ಬೆಂಕಿ ಕಂದರ ಹೋಗು ಸಣ್ಣ ಮುಂಡೆ ಮಗನೇ ಚೆನ್ನಾಗಿ ಮಾಡ್ತೀಯ ಕತೆ. ಅಲ್ಲ ಎಲ್ಲಾರೇ ಅದ್ರಿಸ್ಬಿಟ್ಟು ಕೆಲಸ ಮಾಡು ಅಂತಾನೆ ಬಿಟ್ಟು ಇದೇನು ಗಡಿ ನೀನು?
ಹ್ಞೂ ಹುಷಾರಿದ್ದವರು ಎದ್ದು ಮಾಡ್ಬಿಡ್ಬೇಕು, ಎಷ್ಟು ಮಟ್ಟ ಕೇಳಿಯೋ. ಅಲ್ಲ ನನ್ನ ಇರ್ತಿ ಏನು ಗೊತ್ತು ಮನೆಯಿಂದ ಬಂದಿಲ್ಲ ನಿನ್ನ ಸೊಸೆ ಹೆಂಗೆ ಬೇಕಾದಂಗೆ ಇರೋರ್ ಮನೆ ಬತ್ಕಡ ಬಾಳೋರ್ ಮನೆಯಿಂದ ಬಂದಿರೋದು ನನ್ನ ಇರ್ತಿ. ಅವಳನ್ನೇ ನೀನು ಹೇಳೋದು ನೀನು? ಓ ಸರಿ ಕಂದ್ಬಿಡು.
ಉಂಕಲ ಅದಕ್ಕೆ ಒಟಗೊಂಡ ಎಸ್ಕೊಂಡಿರವ ಇಟ್ ಮಾಡಿ ಹೋಯ್ಕಿಲ್ವಾ? ಏನು ಅಲ್ಟ ಕರ್ದವ ಇಲ್ಲ ಕಸ ಹಾಕ್ಸನು? ಒಂದ್ ದಿವಸ ಒಂದು ಕಸ ಹಾಕ್ನಿದೆ ಅವಳು. ಅವಳು ಮದುವೆ ಆದ್ಮೇಲೆ ನಾನೇ ತನಕ ಕಸ ಹಾಕ್ತಿದ್ದ. ಅದ್ನ ಅವಳು ಬರಗಂಟೆ ಗೌರಿ ಬರಗಂಟೆ ಅವಳು ಬಂದ್ಮೇಲೆ ಅವಳು ಹಾಕತ್ತವಳೆ. ಇವಳು ಯಾವ ಕಸ ಗಿಸಲ್ಲ ಹಾಕಿದ್ಲು, ಒಂಚೂರು ಇಟ್ಟು ಬೇಸ್ಕೊಡಕ್ಕೂ ಹಾಕಿಲ್ವಾ? ಅವಳು ಇದ್ದಾಗ ಮಾಡೋದು ಬೇಡ, ನಾನೇನು ಮಾಡು ಅಂದನಾಗ ಆಗ ಅವಳು ಮಾಡಿಕ್ತಾಳೆ, ಇಲ್ದೋದಾಗ ಅವ್ರು ಮಾಡಿಕ್ಬೇಕು ತಾನೆ ಇವಳು. ಏನು ಮೈ ಮೈ ಕೈ ಆಡ್ಸ್ಬೇಕು ತಾನೆ, ಮನೆಗಿರತ್ತವೆ ಮನಿಕಂಡ್ರೆ ಅವ್ರು ಹೋಗಿ ಬಂದವ್ರಂಗೆ ಹೆಂಗ್ಲಂಗೆ ಬಲಾಟ ಮಾಡೋಕ್ಕಾಗೋದು? ಅವಳಿದ್ರೆ ಬೇಡ, ಅವಳು ಮಾಡ್ಕೊಂಡು ಹೋಯ್ತಾಳ ನಡಿಪತ್ನುವೆ. ಇಲ್ದ ಹೋದಾಗ ಮಾಡ್ಬೇಕು ತಾನೆ ಇವಳು. ಜ್ಞಾನ ಮಾನ ಅನ್ನೋದು ಇರ್ಬೇಕಲ್ಲ ಮನ್ಸನ್ಗೆ. ಎಷ್ಟು ಸತಿ ಹೇಳಾರು? ಅಲ್ಲ ನೆನೆ ಸಾರು ಮಾಡೋಳೆ ಯಾತ್ಲಗೂ ಇಲ್ದಂಗೆ.
ಕುತ್ಕೋ ಕುತ್ಕೋ ಬಾಯ್ ಮುಚ್ಕೊಂಡು. ಅಲ್ಲ ಅಳತೆ ಕೊಡ್ತೀಯಲ್ಲ ನೀನು ನನ್ನ ಹೆಡ್ತಿಗೆ? ಒಂದು ಟಮಾಟೆ ಹಣ್ಣು, ಎರಡು ಈರುಳ್ಳಿ ಬೆಳ್ಳುಳ್ಳಿ ಒಂಚೂರು ಖಾರ ಪುಡಿ ಕೊಟ್ಟರೆ ಆರು ಸೂದವಳೆ ಹೆಂಗಾಯ್ತು ಹಂಗೆ ಆಗಲಿ ಅಂತ. ಓ ನೀನು ಸರಿ.
ಅವಳಿಗೂ ಅದೇ ಅದ ತಾನು ಕೊಡ್ತಿದ್ದಿದ್ದು ಚೆನ್ನಾಗಿ ಮಾಡ್ತಿದ್ದಿಲ್ವಾ? ಚೆನ್ನಾಗಿ ಸಾರು ಮಾಡೋಳು.
ಅಂಕರ್ ಹೋಗು ಅವಳ ಕೈಲಿ ಮಾಡಿಸ್ಕೊಂಡು ಹೋಗಿ. ಈಗೇನೀಗ ಕೊಡು ನನ್ನ ಪಾಲನ ಆಸ್ತಿ, ನನ್ನ ಮತ್ತೆ ಮನೆ ಕೊಟ್ಟಿದ್ದಾರೆ ಎಲ್ಲನೂ ಕೊಡು. ನನ್ನ ನಮ್ಮ ಅತ್ತೆ ಮನೆ ವರದಕ್ಷಿಣೆ ದುಡ್ಡಲ್ಲಿ ಹೊಲ ತಗೊಂಡಿದ್ದೀರ, ಅದು ನನ್ನ ಹೆಸರು ಬರೆಯವ ಕೊಡವ ನೀನು. ಸುಮ್ಮನೆ ಜಾಸ್ತಿ ಮಾತಾಡಬೇಡ ನೀನು. ಓ ಓಲಿ ಅಂತ ಸುಮ್ಮನೆ ಇರೋದ್ಕೇನೋ.
ಅಯ್ಯಯ್ಯಯ್ಯ ನಿಮ್ಮ ನಿಮ್ಮ ಅತ್ತೆ ಮನೆ ಆಸ್ತಿ ಬರ್ದು ನನ್ನ ಹೆಸರು ಬರ್ಕೊಂಡು ಬರ್ದಿದಾರ, ನೀನು ಎರ್ತಿ ಹೆಸರು ಬರ್ದಾರ ನನಗೆಲ್ಲ ಹೇಳಿ ನೀನು.
ಬರ್ದ್ಬಿಟ್ರೆ ಸಾಕ, ಆರಂಭ ಮಾಡ್ಕೊಂಡು ಬೆಳ್ಕೊಂಡು ಯಾರು ಬೆಳ್ಕೊತಿದ್ರು ನಾನು ನಾನು ಒಬ್ಬನೇ ತಿಂತಿದ್ದೆ ಅದರಲ್ಲಿ ಬೆಳ್ದಿದ್ರಲ್ಲಿ.
ಓಲಾ ಉಂಕತ್ತೆ ನಿನಗೆ ಭಾಗ ಕೊಡ್ತಾರಕತ್ ಭಾಗವಾ. ಓ ಸರಿ ಕಲ, ನೀನು ಚೆನ್ನಾಗಿ ಹೇಳ್ತಾ ಇದೀಯ ನೀನು. ನಿನ್ನ ತಮ್ಮನ್ನ ಎಲ್ಲಿ ಕಳ್ಸ್ಬಿಟ್ಟು ಎಲ್ಲರೂ ಕಳ್ಸ್ಬಿಡತ್ತಾಗೆ ಸಾಯಿಸ್ಬಿಡ ಒಯ್ದನ. ನೀವೇ ಇದೀವ್ರಿ. ಅವ್ನು ನೋಡಿದ್ರೆ ಅವನು ಭಾಗ ಕೊಡು ಅಂತ, ನೀನು ನೋಡ್ರೆ ನೀನು ಭಾಗ ಕೊಡು ಅಂತೀಯೇ. ಅವ ಇದನ್ ಗತಿ ಏನ್ಲ? ಹಾಂ ಅವ ಇದನ್ಗೆ ನೋಡ್ಬಿಟ್ಟು ಅಚ್ಚುಕಟ್ಟಾಗಿ ಎಲ್ಲಾರೇ ನನ್ನ ತಮ್ಮನ ಮದುವೆ ಆಗಂಟ ಸುಮ್ಕಿರು ಚೆನ್ನಾಗಿರೋದಂತಾನೆ ಬಿಟ್ಟು ಎರ್ತಿ ಬುದ್ಧಿ ಹೇಳಕ್ಕಾಕಿಲ್ಲ. ಕ್ವಾಣೆ ಬಸ್ಸು ನಂಗೆ ಕ್ವಾಣೆ ಮೈ ಕತಿ ಎಷ್ಟೊತ್ನಲ್ಲವೇ ಎರ್ತಿ ಕಟ್ಕೊಂಡು ಕಟ್ಕೊಂಡು ಹಿಂಗೆ ಆಗ್ಬಿಟ್ರೆ ಹೆಂಗೆ ಮಾಡೋದು ಜೀವನ? ಚೆನ್ನಾಗಿ ಆಡ್ತೀಯಕಲ್ಲ ನೀನು. ಹೋಗು ಹೋಗು, ಉದ್ಧಾರ ಆಗಿ ಬುದ್ಧಿ ಕಲ್ತಿದ್ಯಾ ನೀನು.
ಜಾಸ್ತಿ ಮಾತಾಡ್ಬೇಕನ ಬಾಬಾ. ನನ್ನ ಇರ್ತಿಂದ ಏನು ಉದ್ಧಾರ ಆಗ್ತಾನೆ ಇಲ್ಲ. ನನ್ನ ಇರ್ತಿ ಮಹಾಲಕ್ಷ್ಮಿ ಬರಂಗೆ ಬಂದು ನಮ್ಮ ಮನೆಗೆ. ನನ್ನ ಇರ್ತಿ ಅದೃಷ್ಟ ದೇವತೆ, ಅವಳ ಕೈಲಿ ಕಣ್ಣೀರು ಹಾಕ್ಸ್ಬೇಡ ನೀನು, ಒಳ್ಳೇದಾಕಿಲ್ಲ.
ಅವಳನ್ನ ಯಾರು ಕಣ್ಣೀರು ಹಾಕಕ್ಕೆ ಕೇಳ್ದಾರ್ರೆ ಯಾಕೆ ಅಳ್ತಾ ಕೂತಿದ್ದಾಳು ಅಳ್ತಾ ಕೂತಿದ್ದಾಳೆ. ನಾನು ಹೇಳದ್ನ ಕಣ್ಣೀರು ಹಾಕಿ ಕೂತ್ಕೊಂಡು ಅಂತ.
ಅಲ್ಲ, ನಿನ್ಗೆ ಬುದ್ಧಿ ಬೇಡವಲ್ಲ ನಿನಗೆ? ಒಂಚೂರು ಅಡುಗೆ ಮಾಡುವಂತ ಹೇಳ್ದಾನೆ ಬಿಟ್ಟು ತಿರ್ಗವ ಅವಳ ಪರ ವಯಸ್ಕ ಮಾತಾಡ್ತೀಯಲ್ಲ ನೀನು. ಅವಳು ಇದ್ದಾಗ ಬೇಡ, ಗೌರಿ ಇದ್ದಾಗ ನಾನೇ ಹೇಳಕ್ಕಿಲ್ಲ, ಬೇಡ. ಹಾಂ, ಮಾಡ್ತಾಳೆ ಅವಳು. ಆ ನಡಿಪತ್ತು ಮಾಡ್ಕೊಬತ್ತಲ್ಲ ಅನ್ಕೊಂಡು ಏನಾರು ಕೆಲಸ ಇಲ್ಲ ಇವಳಿಗೆ? ಹಾಂ, ಮಾಡಿದ್ರೆ ಮಾಡಲಿ, ಮಾಡ್ದಾರಿರ್ಲಿ ಅನ್ಕೊಂಡು ಸುಮ್ಮನೆ ಇರಕ್ಕಿಲ್ಲ ನಾನು. ಇಲ್ದೋದಾಗ ಒಂದು ಇಟ್ಟು ಬೇಯಿಸ್ಕೊಡಕ್ಕಿಲ್ಲ ಅಂದ್ರೆ ಅದು ಹೆಂಗೆ?
ಆಯ್ಕಿಲ್ಲ ಆಯ್ಕಿಲ್ಲ, ಮನ್ಗವಳೆ ಆಯ್ಕಿಲ್ಲ, ಅವಳಿಗೆ ಹುಷಾರಿಲ್ಲಕ ಹೋಗು.
ಏನಂತೆ ಏನಂತೆ?
ಏನಿಲ್ಲ ನಳ್ಳೆ ಒಳಿಕೆ ನೀನು ಒಲೆ ಮನೆ ಕೊಲೆ, ಹುಷಾರಿಲ್ಲ ಅಂದಲ್ಲ.
ಅಲ್ಲ, ಏನ್ ಬಿಕಾರಿಗಳ ಮನೆಯಿಂದ ಬಂದಿದ್ದಾನ? ಹೇಳ್ದಂಗೆಲ್ಲ ಕೇಳ್ಕೊಂಡ್ ಕುಣಿಯಕ್ಕೆ ಅದೇನಂಗ್ ಮಾತಾಡ್ತಾ ಇದೀರಲ್ಲ ನೀವು? ಏನ್ ಮಾತಾಡೋದ್ರಲ್ಲ ನಾನು? ಏನ್ ಮಾತಾಡ್ದೆ ನಾನು? ಏನ್ ಮಾತಾಡ್ದೆ ಅಂತ ನನಗೆ ತೀಟ್ ಬಂದಿದ್ದ ಹೋಗೋ ಆರಾಗತ್ತಲ್ಲ, ಕರ್ಸ್ಕೊಳ್ಳಿ. ಅವಳನ್ನ ಯಾಕೋ ಆರಾರು ಗಂಟೆ ಕಳ್ಸಿದ್ದೀರಿ ನಿಮ್ಮ ಸೊಸೆಯ? ಓ, ಆರಾಮಾಗಿ ದುಡ್ಡು ಬರ್ಲಿ ಅಂತ ನಿಮ್ಮ ಬುದ್ಧಿ ಗೊತ್ತಿಲ್ಲ ನನಗೆ. ಅವಳು ಚೆನ್ನಾಗಿರ್ಲಿ, ನೆಮ್ಮದಿಯಾಗಿ ದುಡ್ಡು ಬರ್ಲಿ ಅಂದ್ಬಿಟ್ಟು ಕಳ್ಸಿದ್ದೀರಿ. ಅದು ನಂಗೆ ಚೆನ್ನಾಗಿ ಗೊತ್ತು ಕಣವ, ನೀವು ಹೆಂಗೆ ಬುದ್ಧಿ ಕಲ್ತಿದ್ದೀರಿ ಅಂತ. ನಾನು ಕಂಡ್ರೆ ಇಷ್ಟ ಇಲ್ಲ ನಿಮಗೆ, ಅವಳು ಕಂಡ್ರೆ ಇಷ್ಟ ಆಗಿರೋದು. ಅಲಕಲೆ ಇದಕ್ಕೆ ಹೆಂಗೆ ಮಾತಾಡಿಯ ನೀನು? ಅವಳನ್ನ ಯಾವಾಗ ಮುದ್ದಿಸ್ತಾ ಕೂತಿದ್ದೆ ತೊಡೆ ಮೇಲೆ ಕುಣ್ಸ್ಕೊಂಡು? ಹಾಂ, ಯಾವಾಗ ಮುದ್ದಿಸ್ತಿದ್ದೆ? ಹೋಗಿ ಮುಗಿ ನೋಡ್ಕೊಂಡು ಕರ್ಕ ಬರ್ತೀವಿ ಅನ್ಕ ಹೋದವು ಮುಡೆವು 3-4 ದಿವಸ ದುಡ್ಡು ಬರ್ತೀವಿ ಒಂದು ವಾರ ಆಗದೆ ಇನ್ನು ತಿರುಗಿ ನೋಡಿಲ್ಲ. ನಾನು ಎತ್ತಾಗೆ ಅಂತ ಸಹ ಏನೇ ಒತ್ತಾರಿಂದ 5 ಗಂಟೆ ರಜಾಗಿದೆ ಎಲ್ಲನೂ ಕೊಟ್ಟಿಗೆ ಎಲ್ಲ ಏನು ಗಲೀಜಿರ್ದಾಗ ಕೂತಿತ್ತು ಎಲ್ಲ ತಪ್ಪೆಗೂ ತುಂಬಾಕಿ ಎಲ್ಲನೂ ಮಾಡೋದಕ್ಕೆ ನನಗೆ ಹುಚ್ಚು ಬಂದಂಗಾಯ್ತು. ಹಾಂ, ಏನು ಬುದ್ಧಿ ಬೇಡವ ನಿನಗೆ? ತಿರ್ಗಾ ಮಾತಾಡ್ತೀಯಲ್ಲ ಮಾತಾ ನೀನು. ಚೂರು ಇಟ್ಟು ಮಾಡಿ ಕಾಕಿಲ್ವಾ? ಒಂದು ಚೂರು ಇಟ್ಟ? ಹಾಂ, ನಾನು ಮಾಡ್ತಿದ್ದಿಲ್ವಾ? ಮಾಡ್ತಿದ್ದಿಲ್ವಾ ಎಲ್ಲ ಹೇಳು. ಮತ್ತೆ ನಿಮ್ಮ ದಿಮಾಕುನ್ ಮತ್ತೆ ನಮ್ಮ ಕುಟ ಆಡಬೇಡಿ. ನೀವು ಕೊಡೋ ಅಲ್ತ ಸಾಮಾನ ನಂಗೆ ಮಾಡೋಕ್ಕಾಯ್ಕಿಲ್ಲ. ಕೊಡಿ ಕೊಡಿ ಸಾಮಾನ ನಾನು ಬೀಗ ಕೊಡಿ ನನ್ನ ಕೈಲಿ. ನನಗೆ ಎಷ್ಟು ಎಷ್ಟು ಬೇಕು ಹಾಕೊಂಡು ನಾನು ಮಾಡ್ತೀನಿ. ನಿಮ್ಮ ಕೈಲಿ ಅದ ಇಸ್ಕೊಂಡ್ ಮಾಡಂತ ಹಣೆ ಬರೋ ನನಗೆ ಬಂದಿಲ್ಲ. ಅವಳೇನೋ ಗತ್ ಕೆಟ್ಟ ಮನೆಯಿಂದ ಬಂದವಳೆ ಅಂದ್ಬಿಟ್ಟು ಅವಳು ಅದ ಇಸ್ಕೊಂಡ್ ಮಾಡ್ತಾಳೆ ಅಂದ್ರೆ ನಾನೇ ಕದ ಇಸ್ಕೊಂಡ್ ಮಾಡಾನೆ. ಕೊಡು ಬೀಗ್ಲೇಸ ಮಾಡ್ತೀನಿ, ಇಲ್ವಾ ಮಾಡಿಕ್ಕು ಅಷ್ಟೇ. ಹಂಗಲ್ಲ, ನಾನು ಹೇಳೋದ ಅರ್ಥ ಮಾಡ್ಕೊ. ನಾನು ಹೇಳೋದಕ್ಕೆ ಅಪ್ಪಪ್ಪರ ಅದು ಹಾಕ್ಬಿಟ್ಟು ಮಾಡ್ಬಿಟ್ರೆ ತೀರೋದ್ರೆ ಬದುಕು ಬಾಳು ಸಣ್ಣ ಹಾಕಿಲ್ವಾ? ಅದಕ್ಕೆ ತಾನೇ ಯಾರಿಗೋಸ್ಕರ ಉಳ್ಸನು? ಏನು ಹೆಣ್ಮಕ್ಳಿದ್ದಾರ? ನಾವು ಅದಕ್ಕೆ ಅದನ್ನ ಕೊಟ್ಬಿಡ್ತಾರೆ ನಾಕೆ ನೀವು ನಿಮ್ಗೋಸ್ಕರ ತಾನೇ ಬದುಕು ಭಾಳ ದಪ್ಪ ಮಾಡಬೇಕು ಅಂದ್ಬಿಟ್ಟು ನಾನು 6 ಕಾಸಲ್ಲಿ ಆಗೋದು 3 ಕಾಸಲ್ಲಿ ಮಾಡ್ಕೊಂಡು ಹೆಂಗೋ ಹೋಯ್ತವ್ನಿ. ಈಗೇನು ನಂಗೇನು ಕೊಡ್ತೀನಿ ಹೋಗವ, ಏನೋ ನುಣ್ಗೆ ಒಂದು ದಿವ್ಸ ಮಾಡ್ಕೊಂಡು ಉಣ್ಕೊಳ್ಳಿವ್ರಂತೆ. ಅವಳು ನೀನು ಆರ್ಗತಿಗೆ ಬೀಗ್ಲಾಸ್ ಕೊಟ್ಬಿಟ್ಟು ಈಗ ನಿನ್ನ ಕೈಲಿ ಕೊಟ್ಬಿಟ್ರೆ ಆಮೇಲೆ ನನಗೂ ಕೊಡಿ ಅಂತಾಳೆ. ಅವಳು ಅರ್ಧ ದಿಡ್ಡಿ ಬೇಯಿಸ್ಕೊಂಡು ತಿನ್ಬಿಟ್ಲ, ತಿನ್ಬಿಟ್ಟು ಆಮೇಲೆ ನಮಗೆ ಏನು ಹಾಕು ಬದುಕು ಬಾಳೆಲ್ಲ ಕಮ್ಮಿ ಅಲ್ಲಿ. ನನಗೆ ನಾನು ಕೊಡು, ಅವಳನ್ನ ನೀನು ಕೊಡು ಅಂತ ಅಂದಿಲ್ಲ ನಾನು, ಸರಿಯಾ? ಅವಳಿಗೆ ಬೀಗ್ಲಾಸ್ ನೀನು ಕೊಡಬೇಡ, ಅವಳಿಗೆ ಈಗ ನೀನು ಹೆಂಗೆ ಅಲ್ತು ಕೊಡ್ತೀರಿ ಹಂಗೆ ಕೊಡು. ನಾನು ಹಂಗೆ ಅಲ್ತೆ ಪಲ್ಟೆ ಕೊಟ್ರೆ ನಾನು ಮಾಡೋಳಲ್ಲ, ಸರಿಯಾ? ನನಗಂತೂ ನನಗೆ ಆಯ್ಕಿಲ್ಲ. ಅಲ್ಲ ಕಲೆ ಆಯ್ಕಿಲ್ಲ ಅಂದ್ರೆ ಏನರ್ಥ? ಆಯ್ಕಿಲ್ಲ ಅಂದ್ರೆ ಏನರ್ಥ? ಇನ್ಯಾರು ಮಾಡೋರು? ನನ್ಗೆ ಹಣೆ ಬರ್ ಬಂದಿದ್ದದ ಸರಿ ಕಂತ ಹಾಕು. ನನಗೇನು ಹೋಗ್ರವ, ಏನಾರು ಮಾಡ್ಕೊ ತಿನ್ನೋಗಿ, ಏನಾರು ಮಾಡ್ಕೋಗಿ, ನನಗೇನು.
ಲೇ ನಡ್ಲೆ, ಓಟ್ ಬರೋದು ನಿಮ್ಮ ಅವ್ರ ಮನೆಗೆ ಅವ್ರು ಬರಗಂಟ ಇಲ್ಲೇನು ಕೆಲಸ?
ಲೇ ನಾಚ್ಕೈ ಕೊನಿನ ಜನ್ಮಕ್ಕೆ ಹೋಗಿ ಕೆಲಸ ಮಾಡೋಕ್ಕಾಗಿಲ್ಲ ನೀನು. ಎರ್ತಿ ಸರ್ ಗಿಡ್ಕೊಂಡು ಕುತ್ಕೊಳ್ಳ ಸರಿ.
ಯಾರು ಗೆಲ್ತಿದೀವ ನೀನು? ಯಾರು ಗೆಲ್ತಿದ್ದಿ? ಈಗ ಈಗ ಮಾ ಕಾಲೇಜ್ ಕರೆದ್ರು ನಾನು ರಾಜ್ನಾಗೆ ಇರ್ತೀನಿ. ನಮ್ಮ ಅತ್ತೆ ಮನೆ ಎಷ್ಟಿದಾವು ಬೇಕಾದಂಗೆ ಆಸ್ತಿ ಮನೆಯಲ್ಲದೆ ನಮ್ಮ ಮಾವ ಮತ್ತು ನಮ್ಮ ಅತ್ತೆ ಇಬ್ಬರು ಕರಿತಾವ್ರೆ, ಬಂದ್ಬಿಡು ಬಂದ್ಬಿಡು ಇಲ್ಲೇ ಇರ್ಬೆ ಅಂತ. ನಾನು ಮನೆ ಹಳೆಯ ಮೈಯಾಗ ಹೋಗ್ಬೇಕಲ್ಲ, ನಮ್ಮ ಅವ್ವನಿಗೆ ಮೋಸ ಮಾಡ್ಬಿಟ್ಟು ಅಂತ ನಾನು ಇರೋದಕ್ಕೆ ನಿನ್ಗೆ ಹಿಂಗೆ ಆಡ್ತಾಯಿದ್ದೀನಿ ನೀನು.
ಇವತ್ತಂದ್ರೆ ಇವತ್ತು ನಾನು ಹೋದ್ರು ರಾಜ ರಾಜನಂಗಿರ್ತೀನಿ.
ಕಂತು ಹೋಗ್ರಪ್ಪ ಹೋಗಿ. ಆ ವೈದ್ಯನ್ಗೆ ಹೆಣ್ ಕೊಡೋದು ಬೇಡ, ಅವ್ರ ಅಣ್ಣ ಅವ್ರ ಅತ್ತಿಗೆ ಯಾರು ಇಲ್ಲ ಮನೇಲಿ, ಎಲ್ಲ ಈಗಲೇ ಬೇರೆ ಆಗವ್ರೆ. ಇವ್ರು ಕಡೆ ಬಾಳ್ಸರ ಅಂದ್ಬಿಟ್ಟು ಹೆಣ್ ಕೊಡ್ದಂಗೆ ಅಲ್ಲಿ ಅಂತ ಆಡ್ತೀನಿ ಅಂತ ಗೊತ್ತು ಕಣ ನನಗೆ. ಆ ವೈದ್ಯನ ನಿಮ್ದಾಗಿ ಇರ್ಬಾರ್ದು ಅಂತ ಹಿಂಗೆ ಆಡ್ತಾ ಇದ್ರಿ ಕಣ. ಹೋಗು, ನಮ್ಗೆ ಗೊತ್ತಾಯ್ತು ನಮಗೆ. ಅದು ಇರೋದೊಂದು ಇದು ನಾನು ಹೆಲ್ಪ್ ಮಾಡೋದು ಅನ್ನೋದು ಏನಾದ್ರು ಇದ್ದದ? ನಾನೇ ಎಲ್ಲಕ್ಕೂ ಸಾಯ್ಬೇಕು.
ಏನು ಹೋಗು ನೋಡೋಕೆ ನಿನ್ನ ಮಗನ ನೀನು ನೋಡಿ ಮಾಡು. ಅದೇ ನನ್ನ ಪಾಲ್ನಾಸ್ತಿ ಅವ್ನು ಮುಡಿಕೊಂಡು ನನ್ಗೆ ನಮ್ಗೆ ಬೇರೆ ಕೊಟ್ಬಿಡವ, ನಮ್ಮ ಪಾಡ್ನ ಒತ್ತೀವಿ. ಇದೇ ಮನೆ ಬರೋ ಅಚ್ಚುಕಟ್ಟಾಗಿ ಉಣ್ಣಂಗಿಲ್ಲ ತಿನ್ನಂಗಿಲ್ಲ. ನಿನ್ನ ಅಲ್ತು ಕೂಡ ಸಾರಲ್ಲಿ ಉಣ್ಣಕದ ಹೋಗು. ಒಂಚೂರು ಸಾರು ಚೆನ್ನಾಗಿ ಮಾಡಕ್ಕಿಲ್ಲ ತಗೆ, ಅದು ಹಾಕೊಡ್ತಾನೆ ಸಾರು ಚೆನ್ನಾದದು.
ಅಯ್ಯೋ ಒಲ ಏನಾರು ಮಾಡ್ಕೋಗಲ್ಲ ನಮ್ಗೆ ಏನತ್ತಾಗೆ.
ಸರಿ ಬಿಡವ, ನಾವು ಹೋಗ್ಬಿಟ್ಟು ಬರ್ತೀವಿ. ಬಲೆ ಹೋಗದ ಲಕ್ಷ್ಮಿ, ಬಾ ನಡಿ ಹೋಗದ ನಿಮ್ಮೂರಿಗೆ. ಹೋಗ್ಬಿಟ್ಟು ಒಂದು ವಾರ ಇದ್ಬಿಟ್ಟು ಬರೋದ. ಅವ್ನು ಮಾತ್ರ ಅವ್ನು ಇರ್ತಿ ಜೊತೆ ಹೋಗ್ಬೇಕು, ನಾವು ಇಲ್ಲಿರ್ಬೇಕು. ನೋಡಿ ಎಷ್ಟು ಮಾಡ್ಕತೆ ಅಂತ.
ಅಲಕಲ ಮಗ ರಾಮ ಬರ್ಲಿ ಸುಮ್ಕಿರು, ಅವಳು ಬಂದ್ಬಿಡ್ಲಿ ಸುಮ್ಕಿರ್ಲ, ಆಮೇಲೆ ಹೋಗಿರ್ಬೇಕಾರೆ. ಅಲಕ್ಕನತ್ತೆ ನೀವು ಸರಿಯಾಗಿ ಹೇಳ್ತಾ ಇದ್ದೀರಿ. ಅವಳು ಮಾತ್ರ ಮುಗಿನ ಕರ್ಕ ಬರಕ್ಕೆ ಅಂತ ಹೋಗಾಳೆ. ಆ ಹೆಣ್ಣೆತ್ತಿರೋಳು, ನಾನು ಗಂಡೆತ್ತಿರೋಳು. ನಾನು ನನ್ನ ಮಗನ್ನ ವರ್ಷಕ್ಕೊಂದ್ಸತಿನೂ ಕರ್ಕ ಬರ್ಬಾರ್ದು ಅಲ್ವಾ? ಒಳ್ಳೆ ಚೆನ್ನಾಗಿ ನ್ಯಾಯ ಮಾಡ್ತಿದ್ದೀರಿ ನೀವೇ. ಅವಳು ಮಾತ್ರ ಕರ್ಕ ಬರ್ಬೇಕು, ನಾನು ಕರ್ಕ ಬರ್ಬಾರ್ದು ನನ್ನ ಮಗನ್ನ? ನಾನು ಹೋಗಿ ಕರ್ಕ ಬರ್ತೀನಿ. ಅದೇನಾದ ಹಾಗೆ ಬಿಡ್ಲಿ, ನಾನು ನೋಡ್ತೀನಿ. ಅವಳು ಬತ್ತಾಳೆ, ನಾಯ್ಕೊನಾರ್ದ ಬತ್ತಾಳೆ, ಸುಮ್ಕಿರ್ಲೆ ಹೋಗುವೆ ಆಮೇಲೆ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಹಿಂಗೆ ಆಡಿರೋ ಕಾಣಕನವ ಹಿಂಗೆ ಆಗ್ಬಿಟ್ರೆ ಹೊಸಿ ಚಂದಲ್ಲ. ಆ ಅವ್ರನ್ನೇ ಕಳ್ಸ್ರಿ ಮತ್ತೆ. ಅವ್ರು ಮಾತ್ರ ಹೋಗ್ಬೇಕು, ನಾವು ಹೋಗ್ಬೇಡ್ದ? ನಾವು ಹೋಗೋರಯ್ಯ, ನಾವು ಇರಕ್ಕಿಲ್ಲ. ಹೋಗ್ರವ ಹೋಗಿ, ನಿಮ್ಮ ನಿಮ್ಮ ಇಷ್ಟ ಹೆಂಗೆ ಬರ್ತದಾಗ ಮಾಡ್ಕೋಗಿ. ನನಗೇನು ನನಗೇನು? ನನ್ನ ಮಗ ಹೊಲ ಉತ್ಬಿಟ್ಟು ಹೋದನು, ಆ ಬರೋದ ಎರಡು ದಿವಸ ಇದ್ಬಿಟ್ಟು ಒಂದನೇ ಬಿಟ್ಟು ಅತ್ತೆ ಮನೆ ತಿನ್ಕ ತಿನ್ಕ ಕೂತಿದ್ದಾನೇನೋ.
ಅಯ್ಯೋ ಅಯ್ಯೋ ಅಯ್ಯೋ, ಏನು ನಿನ್ನ ಬೀಗ್ತಿ ಮನೆ, ನಿನ್ನ ಬೀಗುರ್ ಮನೆ ಏನು ಮಡಿಕ ಕೂತಾರೆ, ಏನು ಹಾರಾಕೊಂಡು ತಿನ್ನಕ್ಕೆ ತಿರ್ಕೆ ಬಟ್ಟೆ ಅವಕ್ಕೆ ಅವಕ್ಕೆ ಇಟ್ಟಿಲ್ಲ ಅವ್ನಿಗೆ ನಿಕ್ಕರು ಎಲ್ಲ ಅಲ್ಲೇ ಕೆಲಸ ಕೆಲಸ ಮಾಡಿ ಕೂಲಿ ಕೆಲಸ ಮಾಡಿ ಕಾಸು ಕೀಸ್ ಕೊಡ್ತಾ ಇದ್ದಾನೆ. ಹೆಂಗೆ ಹೋಗತ್ತ ಹಾಕು ಅದಕ್ಕೆ ಇರ್ಸ್ಕೊಂಡಾರು 6 ಗಂಟೆವ. ಇಲ್ಲ ಅಂದಿದ್ರೆ ಎಲ್ಲಿ, ಇಲ್ಲ ಅಂದಿದ್ರು 6 ಗಂಟೆ ಅಲ್ಲಿ ಇರ್ಸ್ಕೊತಿದ್ರು ಅವರು. ಲೇ ಬಲೆ ಹೋಗದ.
ಸುಮ್ಮನಿರಲ್ಲ, ಇದೆ ಕುರ್ಲಂಗ್ ಗಾಡಿ ರೀ.
ಏನಾಡರು ಸುಮ್ ಕೂತ್ಕೋ ಬಾವ, ಬಲೆ ಹೋಗದ.
ನಡಿ ಹೋಗದ. ನೋಡು ನಿಮ್ಮ ಅವ್ವನ ಯಾವ ಬುದ್ಧಿ ಕಲ್ತವಳೆ. ಸೊಸೆ ಮೇಲೆ ಆಸೆ ಕಣ್ಮರಿಯ, ನಮ್ಮ ತಾವು ದುಡ್ಡು ಕಾಸದಲ್ಲ ಅಂತ ನಮ್ಮ ಕುಡ್ ದಪ್ಪಳ ದಿಪ್ಟಿ ಗೊತ್ತಾ? ಇವಾಗ ಆರಾಗದೆ ಹೇಳ್ ಕಲ್ತವಳೆ. ಹೊಲ್ತಕ್ ಹೋಗಿ ಚಾಡಿ ಹೇಳಿ ಮಗನಿಗೂ ಸೊಸೆಗುವೆ ಬರಬೇಡಿ, ಇದ್ಬಿಟ್ಟು ಬನ್ನಿ, ಅವಳ ಕೆಲಸ ಮಾಡಿಸ್ತೀನಿ ಅಂತ ಹೇಳೋಳೆ. ನಿಮ್ಮ ಅವ್ವ ಏನು ಸಾಮಾನ್ಯ ದೊಡ್ಡ ಅನ್ಕೋಬೇಡ. ಹೇಳಿರೋದಕ್ಕೆ ಅವನು ಹೋಗ್ಬಿಟ್ಟು ಇಷ್ಟು ದಿವ್ಸ ಇರೋದು. ಏನೇನು ಅವಳನ್ನ ತಿನ್ನಗತ್ತಿದ್ದದ, ಅವನೇ ಕೂಲಿಗೆ ಮಾಡ್ಬಿಟ್ಟು ಕಾಸು ತಂದು ಕೊಟ್ಟಿರ್ತಾನೆ, ಅದ್ರಲ್ಲಿ ತಿನ್ಕೊ ಬಂದಿರ್ತಾನೆ ಅಷ್ಟೇ ಕತ್ಪ. ಇನ್ನೇನು ಅಲ್ಲಿ ಏನಿದದು?
ಏನಿಲ್ವ ಉನ್ ಮುಂದ್ಗಡ್ಲೆ ನಾನು ಉತ್ಕಡೆ ಹೇಳೋದ ಮೆತ್ ಕೇಳೋಣ. ಅದ್ರದ್ರ ಬಡಿ ಮಕ್ಳ ಮನೆ ಏನಿದದು ಬಾ, ಸರಿಯಾಗಿ ಸಿಗಾಕೊಂಡನೆ ಕತೆ ಬಡಿದ. ಏನೇ ಹೆಂಗಾಡ್ತಾನೆ ಗೊತ್ತಾ ತಿರ್ಕೆ ಬಡಿಯವೇನ. ನಮ್ಗೆ ಏನೆಲ್ಲ ಮಾಡ್ಕೊಳ್ಳಿ ಬಾ, ಸಣ್ಣ ಜನಗಳ ಬಗ್ಗೆ ನಮ್ಗೆ ಯಾಕೆ ತಲೆಗೆಡ್ಸ್ಕೋಬೇಕು? ಬಲೆ ಹೋಗದ, ಮುಗಿ ನೋಡ್ಕೋಬೇಕು, ನೋಡ್ಬಿಟ್ಟು ಕರ್ಕ ಬರಕಾಯ್ತದೆ.
ಹಾಂ ನಡೀರಿ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.